ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಅಥವಾ ಅತಿಯಾದ ಯೋಚನೆಗಳು ನಿಮ್ಮನ್ನು ಕಾಡುತ್ತಿವೆಯೇ? ನಿಮ್ಮ ಅಂತರ್ಬೋಧನೆ ಅಥವಾ ಗಟ್ ಫೀಲಿಂಗ್ ಅನ್ನು ನಂಬಲು ನಿಮಗೆ ಕಷ್ಟವಾಗುತ್ತಿದೆಯೇ? ಹಾಗಿದ್ದರೆ ಈ ಧ್ಯಾನವು ನಿಮ್ಮೊಳಗೆ ಸುಪ್ತವಾಗಿರುವ ಆಳವಾದ ತಿಳುವಳಿಕೆ ಮತ್ತು ಅಂತರ್ಬೋಧನೆಯನ್ನು ಜಾಗೃತಗೊಳಿಸಲು ಇಲ್ಲಿದೆ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, Yoga With Vijeta ಕನ್ನಡ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ದೇಹದಲ್ಲಿರುವ ಆರನೇ ಪ್ರಮುಖ ಶಕ್ತಿ ಕೇಂದ್ರವೇ ಆಜ್ಞಾ ಚಕ್ರ. ಇದನ್ನು ಮೂರನೇ ಕಣ್ಣು ಎಂದು ಕರೆಯಲಾಗುತ್ತದೆ. ಇದು ನಮ್ಮ ಹಣೆಯ ಮಧ್ಯಭಾಗದಲ್ಲಿದ್ದು ಬೆಳಕಿನ ಅಂಶಕ್ಕೆ ಸಂಬಂಧಿಸಿದೆ. ಈ ಚಕ್ರವು ನಮ್ಮ ಅಂತರ್ಬೋಧನೆ, ಒಳನೋಟ ಮತ್ತು ಆಧ್ಯಾತ್ಮಿಕ ಅರಿವಿಗೆ ಕೇಂದ್ರ ಬಿಂದುವಾಗಿದೆ. ಆಜ್ಞಾ ಚಕ್ರ ಸಮತೋಲನದಲ್ಲಿದ್ದಾಗ ನಾವು ನಮ್ಮ ಆಂತರಿಕ ಧ್ವನಿಯನ್ನು ಸ್ಪಷ್ಟವಾಗಿ ಕೇಳುತ್ತೇವೆ ಮತ್ತು ಜೀವನದಲ್ಲಿ ದಾರಿ ಕಂಡುಕೊಳ್ಳುತ್ತೇವೆ. ಇಂದು ನಾವು ಈ ಮೂರನೇ ಕಣ್ಣಿನೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಅದರ ಮೂಲಕ ನಮ್ಮನ್ನು ನಾವು ಸಮತೋಲನಗೊಳಿಸಿಕೊಳ್ಳಲು ಆಳವಾದ ಧ್ಯಾನವನ್ನು ಮಾಡೋಣ. ದಯವಿಟ್ಟು ನಿಮಗಾಗಿ ಸಂಪೂರ್ಣವಾಗಿ ಶಾಂತವಾಗಿರುವ ಮತ್ತು ಆರಾಮದಾಯಕವಾದ ಸ್ಥಳವನ್ನು ಆರಿಸಿಕೊಳ್ಳಿ. ಧ್ಯಾನಕ್ಕೆ ಸಿದ್ಧರಾಗಿ ಬೆನ್ನನ್ನು ನೇರವಾಗಿ ಇರಿಸಿಕೊಂಡು ಆರಾಮದಾಯಕವಾಗಿ ಕುಳಿತುಕೊಳ್ಳಿ. ಒಂದೊಮ್ಮೆ ಕಾಲೇಶ್ವರ ಮುದ್ರೆಯನ್ನು ನಿಮ್ಮ ಸ್ಕ್ರೀನ್ನಲ್ಲಿ ನೋಡಿಕೊಳ್ಳಿ.
ಈಗ ನಿಮ್ಮ ಮಧ್ಯದ ಬೆರಳುಗಳು ಒಟ್ಟಿಗೆ ತುದಿಯಿಂದ ತುದಿಗೆ ಸೇರಿಕೊಳ್ಳಿ. ಉಳಿದ ಬೆರಳುಗಳನ್ನು ಮಡಚಿ ನಿಮ್ಮ ಹೆಬ್ಬೆರಳುಗಳು ನಿಮ್ಮ ಹೃದಯದ ಕಡೆಗೆ ತೋರಿಸಲಿ. ಇದು ಕಾಲೇಶ್ವರ ಮುದ್ರೆ. ಈ ಮುದ್ರೆಯು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ಆಂತರಿಕ ಗಮನವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈಗ ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ. ಗಮನವನ್ನು ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ಆಳವಾದ ಸೌಮ್ಯವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಈಗ ನಿಮ್ಮ ಗಮನವನ್ನು ಹಣೆಯ ಮಧ್ಯಭಾಗದಲ್ಲಿರುವ ಆಜ್ಞಾ ಚಕ್ರಕ್ಕೆ ತಂದುಕೊಳ್ಳಿ. ಇಲ್ಲಿ ಒಂದು ಪ್ರಕಾಶಮಾನವಾದ ಇಂಡಿಗೋ ಬಣ್ಣದ ಬೆಳಕಿನ ಚೆಂಡನ್ನು ಕಲ್ಪಿಸಿಕೊಳ್ಳಿ. ಪ್ರತಿ ಉಸಿರಿನೊಂದಿಗೆಯೂ ಈ ನೀಲಿ ಅಥವಾ ಇಂಡಿಗೋ ಬಣ್ಣದ ಬೆಳಕು ಇನ್ನಷ್ಟು ಪ್ರಕಾಶಮಾನವಾಗಿ ನಿಮ್ಮ ಮನಸ್ಸನ್ನು ಸ್ಪಷ್ಟಗೊಳಿಸುತ್ತಿದೆ. ನಾವೀಗ ಆಜ್ಞಾ ಚಕ್ರದ ಬೀಜಾಕ್ಷರ ಮಂತ್ರವನ್ನು ಪಠಿಸೋಣ. ಬೀಜಾಕ್ಷರ ಮಂತ್ರವು ಸೃಷ್ಟಿಯ ಮೂಲ ಶಬ್ದವಾದ ಓ ಎಂದು. ಈ ಶಬ್ದವು ನಿಮ್ಮ ಹಣೆಯ ಭಾಗದಲ್ಲಿ ಕಂಪನವನ್ನು ಸೃಷ್ಟಿಸುತ್ತದೆ.
ಇದು ನಿಮ್ಮ ಮೂರನೆಯ ಕಣ್ಣನ್ನು ಸಕ್ರಿಯಗೊಳಿಸುತ್ತದೆ. ಇದನ್ನು ಮನಸ್ಸಿನಲ್ಲಿ ಅಥವಾ ಮೆಲ್ಲಗೆ ಹೇಳುತ್ತಾ ಸಾಗಿ.
ಓ ಓ ಓ ಓ
ಪ್ರತಿ ಬಾರಿ ಓಂ ಎಂದು ಹೇಳಿದಾಗ ಆ ಕಂಪನವು ನಿಮ್ಮ ಆಂತರಿಕ ಪ್ರಜ್ಞೆಯನ್ನು ಹೆಚ್ಚಿಸುವುದು ಮತ್ತು ನಿಮ್ಮನ್ನು ಶಾಂತಗೊಳಿಸುವುದನ್ನು ಅನುಭವಿಸಿ. ಬೀಜಾಕ್ಷರ ಮಂತ್ರ ಪಠಣೆ ಮುಂದುವರಿಸಿ.
ಈಗ ಈ ಕೆಳಗಿನ ಸಕಾರಾತ್ಮಕ ಹೇಳಿಕೆಗಳು ಅಥವಾ ಪಾಸಿಟಿವ್ ಅಫರ್ಮೇಷನ್ಸ್ ಅನ್ನು ಮನಸ್ಸಿನಲ್ಲಿ ಪುನರಾವರ್ತಿಸಿ. ನಾನು ನನ್ನ ಅಂತರ್ಬೋಧನೆ ಅಥವಾ ಗಟ್ ಫೀಲಿಂಗ್ ಅನ್ನು ನಂಬುತ್ತೇನೆ. ನಾನು ನನ್ನ ಅಂತರ್ಬೋಧನೆ ಅಥವಾ ಗಟ್ ಫೀಲಿಂಗ್ ಅನ್ನು ನಂಬುತ್ತೇನೆ. ನನ್ನೊಳಗಿನ ಧ್ವನಿ ಸ್ಪಷ್ಟ ಮತ್ತು ಪ್ರಬಲವಾಗಿದೆ. ನನ್ನೊಳಗಿನ ಧ್ವನಿ ಸ್ಪಷ್ಟ ಮತ್ತು ಪ್ರಬಲವಾಗಿದೆ. ನಾನು ಸತ್ಯವನ್ನು ನೋಡುತ್ತೇನೆ ಮತ್ತು ಗ್ರಹಿಸುತ್ತೇನೆ. ನಾನು ಸತ್ಯವನ್ನು ನೋಡುತ್ತೇನೆ ಮತ್ತು ಗ್ರಹಿಸುತ್ತೇನೆ. ನನ್ನ ಮನಸ್ಸು ಶಾಂತವಾಗಿದೆ ಮತ್ತು ಪ್ರಶಾಂತವಾಗಿದೆ. ನನ್ನ ಮನಸ್ಸು ಶಾಂತವಾಗಿದೆ ಮತ್ತು ಪ್ರಶಾಂತವಾಗಿದೆ.
ನಾನು ನನ್ನ ಒಳನೋಟದೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ನಾನು ನನ್ನ ಒಳನೋಟದೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ಈ ಮಾತುಗಳು ನಿಮ್ಮ ಹಣೆಯ ಭಾಗದಲ್ಲಿ ಇಂಡಿಗೋ ಬಣ್ಣದ ಬೆಳಕಿನಂತೆ ಹೊಳೆಯುತ್ತಿರುವುದನ್ನು ಕಲ್ಪಿಸಿಕೊಳ್ಳಿ. ನಿಮ್ಮಲ್ಲಿ ಮೂಡಿರುವ ಸ್ಪಷ್ಟತೆ, ಶಾಂತಿ ಮತ್ತು ಒಳನೋಟದ ಭಾವನೆಯಲ್ಲಿ ನೀವು ಸಂಪೂರ್ಣವಾಗಿ ಮುಳುಗಿರಿ. ಈ ಮೌನದಲ್ಲಿ ನಿಮ್ಮೊಳಗಿನ ಬೆಳಕಿನ ಅಂಶದೊಂದಿಗೆ ಸಂಪರ್ಕ ಸಾಧಿಸಿ. ನಿಮ್ಮ ಅಂತರ್ಬೋಧನೆಯು ನಿಮಗೆ ಯಾವಾಗಲೂ ದಾರಿ ತೋರಿಸುತ್ತದೆ ಎಂದು ನಂಬಿರಿ. ನಿಮ್ಮ ಗಟ್ ಫೀಲಿಂಗ್ ಅಥವಾ ಇಂಟ್ಯೂಷನ್ ನಿಮ್ಮ ಜೀವನದ ಮಾರ್ಗದರ್ಶಕ. ಈಗ ನಾನು ಕೆಲವು ಕ್ಷಣಗಳ ಕಾಲ ಮೌನವಾಗಿರುತ್ತೇನೆ.
ನಿಧಾನವಾಗಿ ನಿಮ್ಮ ಗಮನವನ್ನು ಉಸಿರಾಟಕ್ಕೆ ಮರಳಿ ತಂದುಕೊಳ್ಳಿ. ಒಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಹೊರಹಾಕಿ. ಮತ್ತೊಂದು ಆಳವಾದ ಉಸಿರಾಟ. ನಿಮ್ಮ ಕೈ ಮತ್ತು ಕಾಲುಗಳ ಬೆರಳುಗಳನ್ನು ನಿಧಾನವಾಗಿ ಚಲಿಸಿ. ದೇಹಕ್ಕೆ ಚಲನೆಯನ್ನು ಮರಳಿ ತನ್ನಿ. ಈಗ ನಿಮ್ಮ ಅಂಗೈಗಳನ್ನು ಒಟ್ಟಿಗೆ ಜೋಡಿಸಿರಿ. ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವೇ ಜನಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಅಂಗೈಗಳನ್ನು ಒಟ್ಟಿಗೆ ಉಜ್ಜಿ ಬೆಚ್ಚಗಾಗಿಸಿ. ಈ ಅಂಗೈಗಳನ್ನು ನಿಧಾನವಾಗಿ ನಿಮ್ಮ ಮುಚ್ಚಿದ ಕಣ್ಣುಗಳ ಮೇಲೆ ಇರಿಸಿ. ಆ ಶಾಖ ಮತ್ತು ಶಾಂತಿಯನ್ನೊಮ್ಮೆ ಅನುಭವಿಸಿ.
ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ಈ ಧ್ಯಾನವು ನಿಮ್ಮಲ್ಲಿ ಹೊಸ ಸ್ಪಷ್ಟತೆ ಮತ್ತು ವಿಶ್ವಾಸವನ್ನು ತುಂಬಿದೆ ಎಂದು ನಾನು ಭಾವಿಸುತ್ತೇನೆ. ಈ ಪ್ರಶಾಂತ ಭಾವನೆಯನ್ನು ನಿಮ್ಮ ಇಡೀ ದಿನದ ಜೊತೆಗೆ ಒಯ್ಯಿರಿ. ಈ ಧ್ಯಾನವು ನಿಮಗಿಷ್ಟವಾದಲ್ಲಿ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಅಷ್ಟೇ ಯಾಕೆ, ನಿಮ್ಮ ಕುಟುಂಬಸ್ಥರೊಂದಿಗೆ ಮತ್ತು ಸ್ನೇಹಿತರೊಂದಿಗೆ ಈ ಧ್ಯಾನವನ್ನು ಹಂಚಿಕೊಳ್ಳಲು ಮರೆಯದಿರಿ. ಇದು ನನ್ನ ಶ್ರಮಕ್ಕೆ ಒಂದು ಸಣ್ಣ ಪ್ರೋತ್ಸಾಹ. ನಿಮ್ಮ ಅಮೂಲ್ಯ ಸಮಯಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.